ರಾಣಿ ಫೋನ್ ಮಾಡ್ತಾಳೆ. ಅಯ್ಯೋ, ಏನು ಕೇಳು ನನ್ಕು ಮಾಡಿದ್ಲು, ಎತ್ತೆ ಇಲ್ಲ ನಾನು. ಹಲೋ, ಹೇಳವ, ಏನು ಮಾಡ್ತಾಯಿದಿ? ಅಮ್ಮ, ಹಾಂ, ಆಸ್ಪತ್ರೆಗೆ ಬರ್ತಾವನಿ. ಏನ, ಆಸ್ಪತ್ರೆಗೆ? ಇಲ್ಲಿಗೆ? ಹ್ಞೂ ಕಣಮ್ಮ. ಹ್ಞೂ, ಅಪ್ಪ ಇದ್ದದ ಅಲ್ಲಿ? ಅಪ್ಪ ಇಲ್ಲಿಲ್ಲ, ನಾವಿಲ್ಲೇ ಕೂತೀವಲ್ಲ, ತಿರ್ಗಾಡ್ಕೊ ಬರಕ್ ಹೋಗದೆ. ವಾ, ಆಸ್ಪತ್ರೆಲೇ ಇದ್ದದ? ಮುಂದೆ ಕೇಳಿದಾಗ ಊರ್ಗ್ ಹೋಯ್ತದೆ ಅಂದೆ. ಹ್ಞೂ ಅಂದೆ. ನಾಳೆಗೆ ಡಿಸ್ಚಾರ್ಜ್ ಮಾಡ್ತಾರಲ್ಲ, ಮೈಗೆ ಹೋಗೋದ ಬಿಡು ಅಂತು. ಅಯ್ಯೋ, ನನ್ನ ಅಪ್ಪ ಇರಕ್ಕಿಲ್ಲ, ಪಾಪನ್ ನೋಡ್ಕೊಂಡು ಹೋಗೋದ, ಪೂಜನ ಪಾಪನ ಅಂತ ಬತ್ತಿದ್ವ ಕಣವ ನಾನು ನನ್ನ ಗಂಡನುವೆ. ಅಯ್ಯೋ ಮಗ, ಇದ್ಯಾಕೆ 2 ಗಂಟೆ ಯಾಕೆ ಬತ್ತಿದ್ರಿ? ಊರಿಗೆ ಬರ್ಬೋದಿತ್ತಾನೆ? ಹೆಂಗವ ಬರಕದದು? ಅಪ್ಪ ಬುಟ್ಟದ ಬಂದ್ರೆ. ಅಯ್ಯೋ, ಈಗ ಅಪ್ಪ ಊರಿಗೆ ಹೋಯ್ತದಿಂದಲ್ಲ, ಅದಕ್ಕೆ ಬತ್ತಿದೋ. ನಾವು ಬತ್ತಾವಿ, ಅಪ್ಪ ಅಲ್ಲೇ ಅದೇ ಅಂತೀಯಲ್ಲ. ಏನ್ ಮಾಡೋದು? ಊರ್ಗಂತೂ ಹೋಗಕ್ಕಾಯ್ಕಿಲ್ಲ, ಅಪ್ಪ ಬೈತದೆ. ಇನ್ನು ಆಸ್ಪತ್ರೆಲಾದ್ರೂ ನೋಡ್ಕೋಗದಂದ್ರೆ ಅಪ್ಪನೂ ಅಲ್ಲೇ ಅದೇ ಅಂತಿದ್ಯಲ್ಲಮ್ಮ, ಏನ್ ಮಾಡೋದೀಗ? ಅಯ್ಯೋ, ಹೆಂಗೋ ನೋಡ್ಕೊಂಡು ಹೊಂಟೋಗದ, ಊರ್ಗಾರು ಹೋಗಕ್ಕಾಯ್ಕಿಲ್ಲ ಅಂತ ಬತ್ತೇದು. ವಾಪಸ್ ಐತಿ ಬಿಡತ್ತವೆ. ಯಾಕೆ ವಾಪಸ್ ಹೋದಿರಿ? ಎಲ್ಲಿದ್ದೀರಿ? ಇಲ್ಲೇ ಬಂದ ಇನ್ನೇನೋ. ಅತ್ತೆ ಫೋನ್ ಮಾಡಿತಲ್ಲ, ನೋಡ್ಕೊ ಬಂದೆ ಅಂತ ಮಾಡಿತಾ? ಈಗ ತಾನೇ ಹೋದ್ರು ಅವ್ರುವೆ. ಹ್ಞೂ, ಗೊತ್ತಾಯ್ತು ನಿಂಗೆ ಅಂತ ಆಸ್ಪತ್ರೆ ಹೋಗು ಅಂತಂತು. ಬತ್ತೇದ ಹೆಂಗೋ ಅಂದ್ರೆ ಅಪ್ಪ ಅದೇ ಅಂತೀಯಲ್ಲ, ಏನು ಮಾಡೋದು? ಹ್ಞೂ, ವಾಪಸ್ ಹೊಂಟೋಗೋಣ ಅಂತೆಗೆ. ಯಾಕೆ ಹೋದಿ? ಬಾ. ಏನು ಮಾಡ್ಬಿಟ್ಟ ನಿಮ್ಮಪ್ಪ? ಬಾ, ನಾನು ಇಲ್ವಾ? ನಾವೆಲ್ಲ ಇಲ್ವಾ? ಬಾ. ನಿಂಗಂದ್ರೆ ಮೊದಲೇ ಫೋನ್ ಮಾಡುವ ಆ ಥರನೇ ಬರ್ತೀವಿ ಹಿಂಗೆ. ಅಪ್ಪ ಏನಾರು ಅನ್ಗಿನ್ನದು ಅಂತ ಅಂದಿದ್ರೆ ಈಗ ಬರ್ಬೇಡ, ಅದು ಏನು ಮಾಡೋಣ ಊರಿಗೆ ಬಾ ಅಂತ ಅನ್ನುವೆ. ಅಲ್ಲೇ ಇಲ್ಲಿಗೆ ಬಂದ್ಬಿಟ್ಟಿನಿ ಅಂತೀಯಲ್ಲ, ಬಾ, ಅದು ಏನು ಮಾಡೋಣ ನೋಡ್ತೀನಿ. ಹೋ, ಯಾರು ಮಾಡ್ದಿರೋದು ಮಾಡಿಲ್ಲ ನೀನು. ಅಯ್ಯೋ, ಬೇಡ ಬಿಡ ಮಾತೆಗೆ, ಅದೇ ಹಾಕ್ಬೇಕು ಮೊದಲೇ ಅಪ್ಪ ಪಾಪ ನನ್ನ ಮೇಲೆ ಸುಮ್ಮನೆ ಯಾಕೆ ಜಗಳ? ಹೋಯ್ತು ಬಿಡು ವಾಪಸ್ಸು. ಮಗ ನೋಡೋ ಅದೃಷ್ಟನೇ ಇಲ್ಲ. ಅಪ್ಪ ಊರಿಗೆ ಹೋಯ್ತದೆ ಅಂದಲ್ಲ, ಅದಕ್ಕೆ ಬಂದಿ ಅಂದ್ರೆ ಬತ್ತಿತ್ತಿಲ್ಲ ನಾನುವೇ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅದೇನಾದ್ರು ಬಾ, ನಾನಿಲ್ವಾ? ಇಲ್ಲಿ ಗಂಟ ಬಂದ್ಬಿಟ್ಟು ಬಾಯಿಗ ನೀನು ಇಲ್ಲೇ ಆಚೆಲ್ಲ ಕೂತೀವಿ ಕಣ್ ಬಾ. ಅಪ್ಪ ಬೋದ್ ಕಳ್ಸ್ಬಿಟ್ರೆ ಇಬ್ರು ಬತ್ತಾವಿ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಬಾ. ಹ್ಞೂ, ಸರಿ ಆಯ್ತು, ಬಾ ಬಾ ಆಯ್ತು. ಏನಂತೆ? ಅಯ್ಯೋ, ಇಲ್ಲಿಗೆ ಬತ್ತಿದಾಳಂತೆ ರಾಣಿ. ಹ್ಞೂ ಸರಿ ಬಿಡಿ, ಎಲ್ರು ಇಲ್ಲಿಗೆ ಬತ್ತಿದಾರ? ಹ್ಞೂ, ಅವಳವಳ ಗಂಡನೂ ಬತ್ತಿದಾರಂತೆ. ಇಲ್ಲಿಗೆ ಯಾಕೆ ಬರಕ್ ಹೋದ್ರು? ಮಾಡಕ್ಕೆ ಕೆಲಸ ಇಲ್ಲ ಅದಕ್ಕೆ. ಊರಿಗೆ ಬಂದಿದ್ದು ಆಯ್ತಿತ್ತಿಲ್ವಾ? ಅಲ್ಲಿಂದ ಇಲ್ಲಿ ಗಂಟ ದಣಿಯ ಬದಲು. ಅಯ್ಯೋ, ಹಂಗಲ್ಲ ಕಣತೆ, ಊರಿಗೆ ಬರಕೈಕಿಲ್ಲ, ಅಪ್ಪ ಬೈತದೆ. ನನ್ನ ಮ್ಯಾಲ ಅಪ್ಪಂಗೆ ಇನ್ನೂ ಪಾಪ ಹೋಗಿಲ್ಲ, ಸುಮ್ಮನೆ ಜಗಳ ಮಾಡ್ತದೆ. ಯಾಕೆ ಬೇಕು ನನ್ ಸತ್ತೋದೆ ಅಂತ ತಲೆ ಮೇಲೆ ನೀರು ಇಕ್ಕಾತು. ಈಗ ಊರಿಗೆ ಬರೋಕ್ಕಾಗದ, ಊರಿಗಾರು ಬರೋಕೈಕಿಲ್ಲ, ಹಾಸ್ಪಿಟ್ಲ್ಗಾರು ಬರೋದ ಅನ್ಕೊ ಬರ್ತಾವನೆ ಅಂದ್ಲು. ಅದೋಳ್ ಬತ್ತಿತ್ತಿಲ್ಲ, ನಾನೇನು ಮಾಡಿದೆ? ಊರಿಗೆ ಹೋಯ್ತೀನಿ, ನೀವು ಕರ್ಕೊ ಬನ್ನಿ ಅಂದಲ್ಲ, ಅದಕ್ಕೆ ಹೋಗ್ತಾರೆ. ರಾಣಿ ಫೋನ್ ಮಾಡಿದ್ಲು, ಹೋಯ್ತದ ನಿಮ್ಮ ಅಪ್ಪ, ನಾವು ಕರ್ಕೊಯ್ತೀವಿ ಅಂತ. ನಮ್ಮ ಅಪ್ಪ ಹೋಯ್ತದೆ, ನಾವಾರ ನೋಡ್ಕೊ ಬರದ ಹಾಸ್ಪಿಟ್ಲಿಗೆ ಹೋಗಿ, ಮನೆಗಾರು ಒಯ್ಕಿಲ್ಲ ನೋಡ್ಕೊ ಬಂದ್ಬಿಡದ ಅಂತ ಬತ್ತಾವಿ ಅಂದ್ಲು. ಈಗ ಇಲ್ಲ ನಿಮ್ಮ ಅಪ್ಪ ಅಂದಿದ್ಕೆ ವಾಪಸ್ ಐತಿ ವಾಪಸ್ ಐತಿ, ಬೈತದೆ ಅಪ್ಪ, ನಮ್ಮ ಕಂಡ್ರೆ ಆಯ್ಕಿಲ್ಲ ಅಂತಿದ್ಲು. ಅದಕ್ಕೆ ಬಾಯಿ ಏನು ಮಾಡೋದು ನೋಡದ ಅಂದೆ. ಬರ್ಲಾಕು. ಹೋ ಹೋ, ಮಗ್ಳನ ಸಂಬಂಧ ಬಿಟ್ಟೋದ.
ಯಾರೋ ಮಧ್ಯಾಹ್ನದ ಊಟ ಉಣ್ಣಕ್ಕಿಲ್ವಾ?
ಅಯ್ಯೋ ಬಾಪ, ಮೂವತ್ತರ ಉಂಡಿರೋದು ಯಾರ್ಗಿಲ್ಲ. ಏನು ಕೆಲಸ ಕಡ್ದು ಕಟ್ಟಿ ಹಾಕಿವಿ ಅಂತ ಕೂತಿ ಜಾಗದಲ್ಲೇ ಕೂತ್ಕೊಂಡು ಅರ್ಗದ ಬೇಡಕನ್ ಬಾ.
ನಾನಂತೂ ಉಣ್ಕೊ ಬಂದೆ ಕಣಪ್ಪ. ಉಫ್, ಯಾರಿದ್ದಾರು ಮಗಿಂತವು?
ಯಾರು ನಿಮ್ ಬೀಗ್ತಿ ಬಿಟ್ಟು ಅಲ್ಲಾಡ್ತಿಲ್ಲ ಮಗವ.
ಇರ್ಲಾಕು.
ರೀ, ಹ್ಞೂ ಮತ್ತೆ ಈಗ ರಾಣಿನುವೇ, ರಾಣಿ ಗಂಡನು ಬರ್ತಾವ್ರೆ.
ಅವ್ರು ಬತ್ತಿದಾರು ಇಲ್ಲಿಗೆ ಯಾಕಂತೆ?
ಯಾಕೆಂದ್ರೆ ಮಗ ನೋಡಕ್ಕೆ.
ಇಲ್ಲಿಗೆ ಬರಬೇಕಿತ್ತಾ?
ಇಲ್ಲಿಗೆ ಬರ್ಬೇಕಂದ್ರೆ ನೀನು ಬೈತೀಯ ಊರಿಗೆ ಹೋದ್ರೆ ಅಂತ ಫೋನ್ ಮಾಡಿದ್ಲು ಈಗ. ಅಪ್ಪಂಗೆ ಅನ್ಕೊಂಡ್ರೆ ಆಯ್ಕಿಲ್ಲ, ಪಾಪ ಹೋಗಿಲ್ಲ, ಇನ್ನುವೇ ಬೈತದೆ ಊರಿಗೆ ಬರಕಿಲ್ಲ, ಇಲ್ಲಿಗೆ ಬಂದು ನೋಡ್ಕೋಗದ ಅಂತ. ಹಂಗು ನೀನು ಇಲ್ಲ ಅನ್ಕೊಂಡು ಬರ್ತಿದ್ಲು, ನೀನು ಇಲ್ಲೇ ಇದೆಯಾ ಅಂದಿದ್ಕೆ ವಾಪಸ್ ಹೋಯ್ತೀನಿ ವಾಪಸ್ ಹೋಯ್ತೀನಿ ಅಂತಿದ್ಲು. ನಾವೇ ಅದು ಏನು ಮಾಡೋಣ ಬಾಂದಿನಿ. ಏ ನಿಮ್ಮ ಜಗಳ ಗಿಗಳ ಆಡ್ಬೇಡ ಬೆಣ್ಣನ ಜೊತೆ,
ನಾನ್ಯಾಕೆ ಜಗಳಾಡನ್ ಬಿಡು.
ನೀನು ಕೋಪ ಮಾಡ್ಕೊಂಡಿದ್ದಿ ಅಂತ ಬರೀಕಿಲ್ಲ ಅಂತಿದ್ಲು. ಅವ್ರು ಬಂದಾಗ ಚೆನ್ನಾಗಿ ಮಾತಾಡ್ಸು. ಏನವೇನು ಯಾರು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಪ್ರಪಂಚದಲ್ಲೆಲ್ಲ ಬರೀ ಇದೇ ನಡೀತದೆ. ಈಗೇನು ಮೊದ್ಲಂಗಿಲ್ಲಕಂತೆ ಅವಳು, ಚೇಂಜ್ ಆಗವಳೆ, ಚೆನ್ನಾಗಿ ಮಾತಾಡ್ಸು. ಅನ್ಕಂಡ್ರೆ ನಿನ್ಗೆ ಎದ್ರಕೊಂಡು ಊರಿಗೆ ಬರೋಕ್ಕಾಗಿಲ್ಲ ಅಂತ ಇಲ್ಲಿಗೆ ಬರ್ತಿರೋದು, ಅದು ನೀನು ಇಲ್ಲ ಅನ್ಕೊಂಡು ವಾಪಸ್ ಐತೀನಿ ಅಪ್ಪ ಅದೇ ಬರೀಕಿಲ್ಲ ಅಂತಿದ್ಲು. ಅದೇನು ಮಾಡೋಣ ಬಾಂದಿನಿ. ಮಾತ್ಕಿತ್ತ ಆಡಿದ್ರೆ ಮಾತ್ರ ಏನಾರೇ ನಾನು ಸುಮ್ಮನೆ ಇರಕಿಲ್ಲ. ಏನು ಮಗಳು ಬಿಟ್ಬಿಡಕ್ಕದೇನೋ, ನೀನೊಂದು ಆಡ್ತೀಯೇ, ಎಲ್ರು ಓಡೋಗ್ ಓಡೋಗ್ ಮದ್ವೆ ಆಯ್ತಾಗ ಚೆನ್ನಾಗಿ ಅವ್ರೆ, ನೀನು ಹೆಂಗೆ ಆಡೋದು ನನ್ನ ಮಗ ದೂರ ಮಡಗ್ಬಿಟ್ಟು.
ಅಯ್ಯೋ ಬಿಡು, ಆಗಿದ್ದಾಯ್ತು ಹೋಗಿದ್ದೋಯ್ತು, ನಾನು ಏನು ತಲೆ ಕೆಡಿಸ್ಕೊಂಡಿಲ್ಲ ಈಗ. ಬರಲಿ ಬಿಡು, ಚೆನ್ನಾಗಿರ್ಲಿ, ಊರಿಗೆ ಬರಲಿ ಬಿಡು, ನಾನೇನು ಬೇಡ ಅಂದನಾ?
ರೀ ನಿಜ ಹೇಳ್ತಿದ್ದೀರಾ?
ಹ್ಞೂ, ನಾನ್ಯಾಕೆ ಸುಳ್ಳು ಹೇಳನೆ, ನಿಜನೇ ಹೇಳ್ತಾವ್ನಿ. ಏನು ನನ್ನ ಮಗಳಲ್ವಾ, ನನಗೆ ಪ್ರೀತಿ ಇರಕ್ಕಿಲ್ವಾ ಹೇಳು? ಏನೋ ಹಂಗೆ ಮಾಡ್ಬಿಟ್ಲು ಅಂತ ಕೋಪ ಇತ್ತು, ಈಗ ಯಾವ ಕೋಪನೂ ಇಲ್ಲ ಕಣ್ಬಿಡು. ಪಾಪ ಅವಳೊಬ್ಳೇನು, ಚೆನ್ನಾಗಿರ್ಲಿ ಬಿಡು, ಬೇಡ ಅಂದನ? ಬರಲಿ ಮನೆಗೆ, ಹೋಗ್ಲಿ, ಚೆನ್ನಾಗಿರ್ಲಿ. ನೀನು ಮಾತಾಡೋಕ್ಕಿಲ್ಲ, ಯಾವ ಕೋಪನೂ ಇಲ್ಲ, ಏನೂ ಇಲ್ಲ.
ಅಯ್ಯೋ ನೀವು ಹಿಂಗೆ ಹೇಳೋದು ನೋಡಿ ಹೊಸಿ ಖುಷಿ ಪಡಿಕಿಲ್ಲ ಅವಳು, ಬೈತದೆ ಬೈತದೆ ವಾಪಸ್ ಐತೀನಿ ಅಂತಿದ್ಲು.
ಅಯ್ಯ ಯಾಕೆ ಏನೇ ಬರಲಿ ಬಿಡು.
ಅದಕ್ಕೆ ಆಮೇಲೆ ಬಂದಕ್ಕ ಅಂಕಿ ಅನ್ಬಿಟ್ಟು ಅಪ್ಪ ಇಬ್ರು ಬರ್ತಿದಾರಂತೆ, ಏನು ಮಾತಾಡ್ಬೇಡ, ಚೆನ್ನಾಗಿ ಮಾತಾಡು, ಬನ್ನಿ ಊರಿಗೇನು.
ಅಯ್ಯೋ ಬುಡಿ, ನಾನು ಏನು ಮನಸ್ಸಲ್ಲಿ ಇಟ್ಕೊಂಡಿಲ್ಲಕಂತೆ, ನನಗೂ ಪ್ರೀತಿ ಇರಕ್ಕಿಲ್ವ ಮಗಳಂತ ಪಾಪದಲ್ಲಂಗೆ ಮಾತಾಡ್ಬಿಟ್ಟೆ. ನಾನು ಕೊರಗ್ತೀನಿ, ನನ್ನ ಮಗಳು ನನ್ನ ಮಗಳು ನನ್ನ ಮನೆಗೆ ಬರೀಕಿಲ್ವಲ್ಲ ಅಂತ. ಬರಲಿ ಬಿಡು, ಮನೆಗೂ ಚೆನ್ನಾಗಿರ್ಲಿ ಓಡಾಡ್ಕೊಂಡು, ನಾನೇನು ಬೇಡ ಅಂದನಾ?
ಗಣಪ ಹಂಗಿರ್ಬೇಕು ಪಾಪ, ಅವಕ್ಕೂ ಆಸೆ ಇರಕಿಲ್ವಾ ನಮ್ಮ ಅಪ್ಪನ ಮನೆ, ನಮ್ಮ ಅಪ್ಪ ನಮ್ಮವ್ವ ಅಂತ. ನೀನು ಇಲ್ಲಿಗೆ ಬಂದಾರಂತೆ, ಮೊದ್ಲು ಹೆಂಗಂದಿದ್ರೆ ನಿನಗೇನು ಗೊತ್ತು ನಮ್ಗೇನು ಗೊತ್ತು ಬಿಡು. ಆಯ್ತು, ಹೆಂಗೋ ನೀನು ಮನ್ಸು ಬದಲಾಯಿಸ್ಕೊಂಡಿದ್ಯಲ್ಲ, ಹೆಂಗೋ ರೀ ಬಿಡಿ, ಎಷ್ಟು ಬೋದಿರೋ ಏನೋ ಅನ್ಕಂಡೆ, ಪಾವೇನು ಬಂದಾಗ ಅವಮಾನ ಮಾಡ್ಬಿಟ್ಟಿರೇನೋ ಅನ್ಕಂಡೆ.
ಹ್ಞೂ, ನಾನೇನು ಇರ್ತಿಲ್ವಾ ಅವಮಾನ ಮಾಡಿ ಕಳ್ಸೋಕ್ಕೆ? ಸುಮ್ಮನಿರು, ಹಾಡುವೆ.
ಹ್ಞೂ ಆಯ್ತು ಬಿಡು, ಹೆಂಗೋ ಮಗ ಬಂದು ಕಾಲ್ಗೊಣಕ್ಕೆ ಎಲ್ಲ ಒಳ್ಳೇದಾಯ್ತದೆ, ಅಪ್ಪ ಮಗಳು ಒಂದಾಯ್ತದಿರಿ, ಎಲ್ಲ ಒಳ್ಳೇದೇ ಆಗ್ಲಿ. ಓ ಬತ್ತವರೆಲ್ಲ ಇಲ್ಲಿಗೆ? ಅಯ್ಯೋ ರಾಜ್, ಅಪ್ಪ ಇಲ್ಲ ಇದ್ದಾರೆ, ಏನು ಮಾಡೋದು, ಹೋಗೋದು ಬೇಡವೋ ಅಲ್ಗೆ? ಏ ಬಾ ನೋಡೋಣ ಏನಾಗುತ್ತೆ. ಅಪ್ಪ
ಚೆನ್ನಾಗಿದ್ದಿ ಮಗಳೇ?
ಅಪ್ಪ ನನ್ನನ್ನು ಮಾತಾಡ್ಸ್ತಾ ಇದೆಯಾ?
ಉಂಕನವ ನಿನ್ನೆಯ ಚೆನ್ನಾಗಿದೀಯಾ?
ಹ್ಞೂ ಅಪ್ಪ ಚೆನ್ನಾಗಿನಿ, ನೀನು ಚೆನ್ನಾಗಿದ್ಯಾ?
ಉಂಕನವ ಚೆನ್ನಾಗಿವ್ನಿ. ಹ್ಞೂ, ಚೆನ್ನಾಗಿದ್ದೀರಾ?
ಹ್ಞೂ ಮವ ಚೆನ್ನಾಗಿನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ ಚೆನ್ನಾಗಿವ್ನಿ, ಬನ್ನಿ ಕುತ್ಕೊಳ್ಳಿ.
ಅಪ್ಪ ನಂಗೆ ನಂಬಿಕೆ ಐತಿಲ್ಲಪ್ಪ, ನೀನೇನ ಮಾತಾಡಿಸ್ತಾ ಇರೋದು, ನನ್ನ ಮೇಲೆ ಕೋಪ ಹೋಯ್ತಪ್ಪ?
ಅಯ್ಯೋ ಬಿಡವ, ಆಗಿದ್ದಾಯ್ತು ಹೋಗಿದ್ದೋಯ್ತು, ಯಾಕೋ ಅಪ್ಪನೂ ಇಲ್ಲ ಏನೂ ಇಲ್ಲ, ಈಗ ಎಲ್ಲರೂ ಚೆನ್ನಾಗಿರಿ ಅಷ್ಟೇ.
ತುಂಬ ಖುಷಿ ಆಯ್ತು ಮವ ನಿಮ್ಮ ಮಾತು ಕೇಳಿ. ರಾಣಿ ದಿನ ನೆನ್ಸ್ಕೊಂಡು ಬೇಜಾರು ಮಾಡ್ಕೋತಿದ್ಲು, ನಮ್ಮ ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಳದೆ ಮಾತಾಡ್ತಿಲ್ಲ, ಊರಿಗೆ ಹೋಗೋಕ್ಕಾಯ್ಕಿಲ್ಲ ಹಂಗೆ ಹಿಂಗೆ ಅಂತ. ಹಂಗೂ ಚೆನ್ನಾಗಿ ಮಾತಾಡ್ತಿದ್ರಲ್ಲ, ತುಂಬ ಖುಷಿ ಆಯ್ತು.
ಅಯ್ಯೋ ಬುಡಿ, ಅದರಲ್ಲೇನು, ನನ್ನ ಮಗಳು ತಾನೇ, ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾಳ. ಆಯಿತು ಹೋಯ್ತು, ಹೆಂಗೋ ಚೆನ್ನಾಗಿದ್ರಲ್ಲ ಅಷ್ಟು ಸಾಕು. ಇಲ್ಲಿ ಗಂಟೆ ಯಾಕೆ ಬರ್ಕೋದ್ರಿ, ಊರಿಗೆ ಬರೋರಿ.
ಅಪ್ಪ ನೀನು ಊರಿಗೆ ಬಂದರೆ ಬೈತಿ ಅಂತ ಇಲ್ಲಿಗೆ ಬಂದ ಅಪ್ಪ.
ಆಯಿತು ಬಿಡು, ಹೋಗ್ಲಿ, ಬನ್ನಿ ಊರಿಗೆ, ಹೋಯ್ತಾ ಬತ್ತಾ ಇರಿ.
ಆಯ್ತು ಅಪ್ಪ, ಬಂದೇ ಬರ್ತೀನಿ. ನನಗೂ ಮನೆಗೆ ಬರ್ದೆ ತುಂಬ ಬೇಜಾರಾಗಿತ್ತು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಪ್ಪ. ನಿನ್ಗೆ ಇಷ್ಟ ಇಲ್ದಿರೋ ಕೆಲಸ ಮಾಡಿ ನಿನ್ಗೆ ಅವಮಾನ ಮಾಡಿ ಮರ್ಯಾದೆ ತೆಗೆದು ಹೊಂಟೋಗ್ಬಿಟ್ಟೆ, ಇನ್ಮೇಲಾದರೂ ಚೆನ್ನಾಗಿರ್ತೀನಿ.
ಬಿಡು ಮಗಳೇ, ಆಯಿತು, ಏನು ಮಾಡೋಕ್ಕಾಗದೀಗ, ಇನ್ನು ಮುಂದೆ ಚೆನ್ನಾಗಿರಿ, ಇಬ್ಬರು ಚೆನ್ನಾಗಿರಿ ಅಷ್ಟೇ ತಾನೇ ಬಯಸೋದು ನಾನು.
ಆಯ್ತಪ್ಪ, ನನಗಂತೂ ನಂಬಕ್ಕೆ ಆಯ್ತಲ್ಲ, ಭಯ ಭಯದಿಂದನೇ ಬಂದೆ. ಹಂಗೂ ನೀನು ಇಲ್ಲ ಅನ್ಕೊಂಡ್ಬಂದು ಹೆಂಗೋ ಎಲ್ಲ ಒಳ್ಳೇದೇ ಆಯ್ತು. ವಾಪಸ್ ಹೋಗ್ಬಿಡ್ತಿದ್ವಿ. ಕಳ್ಳ ಇವನು ಕಣವ, ಮಗಳು ಅಂದ್ರೆ ಜೀವ ಬಿಡ್ತಾನೆ, ಅಷ್ಟೊಂದು ಪ್ರೀತಿ ಅದೇ, ಹೇಳ್ಕೊಳಕಿಲ್ಲ ಅಷ್ಟೇಯ. ಅವನು ಕೊರ್ಗನು ಮಗಳು ಮಗಳು ಅಂತ. ನಿನಗೆ ಮಾಡ್ದಲ್ಲ ಅಂತ ಸುಮ್ಮನಿದ್ದ. ಎಷ್ಟು ದಿನ ಹಂಗೆ ಇರಕ್ಕದು? ಬನ್ನಿ.
ಬುಡಿ, ಅದು ಯಾವುದೋ ಮನ್ಸಲ್ಲಿ ಇಟ್ಕೊಂಡಿಲ್ಲಕಂತೆ. ಊರಿಗೆ ಬನ್ನಿ, ಹೋಗಿ ಚೆನ್ನಾಗಿರಿ.
ಹ್ಞೂ ಆಯ್ತು ಅಪ್ಪ. ತುಂಬ thanks ಮಾವ, ನಂದು ತಪ್ಪದೆ. ನಿಮ್ಮ ಯಾರ ಹತ್ರನೂ ಬಂದು ಹೇಳ್ದೆ, ನಿಮ್ಮ ಮಗಳು ಕರ್ಕೊಂಡೋದೆ. ನನಗೆ ಕ್ಷಮಿಸ್ಬಿಡಿ.
ಬುಡಿ ಆಯಿತು, ಈಗೇನು ಪ್ರಯೋಜನ ಮಾತಾಡಿ, ಚೆನ್ನಾಗಿರಿ ಅಷ್ಟೇ. ಬನ್ನಿ ಊರಿಗೆ.
ಆಯಿತು ಮಾವ, ತುಂಬ ಖುಷಿ ಆಯಿತು ನಮ್ಮನ್ನ ಮಾತಾಡ್ಸಿದ್ದು. ಎಲ್ಲ ಒಳ್ಳೇದಾಯ್ತು ಬಿಡಿ, ಹೆಂಗೋ ಅಪ್ಪ ಮಕ್ಕಳು ಒಂದಾದ್ರಲ್ಲ, ಅಷ್ಟೇ ಖುಷಿ.
ಹೋಗಿ ಮಗ ನೋಡ್ಕೊ ಬರೋಗಿ. ಊಟ ಗೀಟ ಮಾಡಿದ್ರೆ ನಡೀರಿ, ಊಟ ಮಾಡೋರಿ.
ಇಲ್ಲಪ್ಪ, ಊಟ ಮಾಡ್ದು, ಮಾತಾಡ್ಸ್ತಿಲ್ಲ, ಹೊಟ್ಟೆ ತುಂಬೋಯ್ತು.
ನಡಿ ಮಗ, ಮಗ್ಳಲ್ವಾ ನೀನು, ಬಿಟ್ಬಿಡಕ್ಕಾಗದ ಹೇಳು. ಸರಿ ಮಾತಾಡ್ತೀರಿ, ಊಟ ಕಟ್ಟಿಸ್ಕೊಬತ್ತೀನಿ ಇಲ್ಲಿಗೆ.
ಬೇಡಪ್ಪ.
ಏ ಸುಮ್ಮನಿರಿ, ಎಷ್ಟೊತ್ತಲ್ಲ ಉಂಡ್ರೋ ಏನೋ, ಊಟ ತಗೊಬತ್ತೀನಿ.
ಅಜ್ಜಿ ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀರಾ ಅಜ್ಜಿ? ಹ್ಞೂ ಕಣಪ್ಪ ಚೆನ್ನಾಗಿನಿ, ನೀವು ಚೆನ್ನಾಗಿರ್ಬೇಕು. ಚೆನ್ನಾಗಿ ನೋಡ್ಕಪ್ಪ ನಮ್ಮ ಮಗಳನ್ನ. ಅಯ್ಯೋ ನೋಡ್ಕೊತಾರ ಬಿಡತ್ತೆ, ಹೆಂಗಿದ್ದಳನ್ನ ಹೆಂಗ್ ಮಾಡಿದರು ಅವ್ರಿಗೆ ಗೊತ್ತಿಲ್ವಾ? ನನಗಂತೂ ಅಪ್ಪ ಮಾತಾಡ್ಸಿದ್ದು ಹೊಸಿ ಖುಷಿ ಆಗ್ಲಿಲ್ಲ. ಎಲ್ಲಿ ಬೈತದಂತ ಹಿಂದಕ್ಕೆ ಹೋಗಾಗ ಮಾಡಿದೆ, ಹಂಗೋ ಬಂದಿತ್ತು, ಒಳ್ಳೇದೇ ಆಯ್ತು. ಅನ್ಕಂತೆ ಇನ್ಮೇಲೆ ಊರಿಗೆ ಬಾ. ನಮಗೂ ಗೊತ್ತಿತ್ತಿಲ್ಲ ನಿಮ್ಮ ಅಪ್ಪಗೆ ಬೈತಾನೆ ಅಂತಾನೆ ಅನ್ಕೊಂಡು. ಅವನಿಗೂ ಪ್ರೀತಿ ಅದೇ ನಿನ್ ಮೇಲೆ. ನಾನ್ಯಾಕೆ ಬೈಯೇನೆ, ಅವಳೇ ಬಂದಿಲ್ವಲ್ಲ ಅದಕ್ಕೆ ಸುಮ್ಮನೆ ಅದೇ ಅಂತೂ. ನಿನ್ ಮೊದಲೇ ಬಂದಿದ್ರು ಏನೋ ಅಂತಿತ್ತಿಲ್ಲ, ಊರಿಗೆ ಬಂದಿದ್ರು ಏನೋ ಅಂತಿತ್ತಿಲ್ಲ. ನಾವು ಕೋಪ ಮಾಡ್ಕೊಳ್ಳೋಣ ಅಂತಾನೆ ಅನ್ಕೊಂಡಿತ್ತು. ನಾನು ಹಂಗೆ ಅನ್ಕೊಂಡು ಬರ್ನಿಲ್ಲ, ಸುಮ್ಮನೆ ಯಾಕೆ ಮನೇಲಿ ಜಗಳ ಅಂತ. ಆಮೇಲೆ ಅಪ್ಪನೇ ಕರೀತಲ್ಲ ಬಿಡು, ಬರ್ತೀನಿ. ಹ್ಞೂ ಊರಿಗೆ ಬನ್ನಿ. ಹ್ಞೂ ಬನ್ನಿ, ನೀವೇ ಕರ್ಕೊ ಬನ್ನಿ, ಒಂದು ವಾರ ಇದ್ಬಿಟ್ಟು ಹೋಗ್ರಿ. ಹ್ಞೂ ಆಯ್ತು ಬರ್ತೀವಿ. ಸರಿ ಪಾಪ ನೋಡದ ಬನ್ನಿ, ಎಲ್ಲಿದ್ದಾರೆ ನಮಗೆ ಗೊತ್ತಿಲ್ಲ. ನಡಿ ತೋರ್ಸ್ಕೊಟ್ಟನು, ಹೋಗಿ ನೋಡ್ಕೊ ಬನ್ರವ. ನಂಗ ಮೆಟ್ಲು ಹತ್ತಿ ಇಲ್ದಿ ಮಾಡೋಕ್ಕಾಯ್ಕಿಲ್ಲ, ಕಾಲು ನೋವು. ಇಲ್ಲೇ ಕೂತಿರ್ತೀನಿ, ಹೋಗಿ ನೋಡ್ಕೊ ಬನ್ನಿ. ಪೂಜೆನ ನೀವು ಬಂದಿರೋದಕ್ಕೆ ಖುಷಿ ಆಯ್ತಾಳೆ. ಸರಿ ಅಜ್ಜಿ ಆಯ್ತು, ಕೂತಿರು, ಹೋಗಿದ್ ಬರ್ತೀವಿ ನೋಡ್ಕೊಂಡು. ಆಯ್ತು ಕಣ್ರಪ್ಪ. ಓಲೆ ಪಾರ್ವತಿ ತೋರ್ಸ್ಕೊಡೋಗು. ಬವ್ವ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಮ್ಮಪ್ಪ ನಾನು ಓಡೋಗಿ ಮದ್ವೆದೆ ಅಂತ ತುಂಬ ಕೋಪ ಮಾಡ್ಕೊಂಡಿತ್ತು. ಮಾತಾಡ್ಸಲ್ವೇನೋ ಅನ್ಕೊಂಡೆ. ನಾನು ಮಾತಾಡ್ಸಲ್ಲ ಅಂದ್ಬಿಟ್ಟು ಊರಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಬಂದಿದ್ದು ಒಳ್ಳೇದೇ ಆಯ್ತು. ನಮ್ಮಪ್ಪ ನನ್ನ ಜೊತೆ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡ್ತಿದ್ದಾರೆ, ಮನೆಗೂ ಕರ್ತಿದ್ದಾರೆ. ತುಂಬ ತುಂಬ ಖುಷಿ ಆಯಿತು. ನಿಮಗೂ ಖುಷಿಯಾಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.